Hi hello guys, welcome back my YouTube channel. ನಾನು ನಿಮ್ಮ ಹಳ್ಳಿ ಹುಡುಗಿ Ramya Santhosh. ಇಲ್ಲಿ ನಾನು ಹರಳೆಣ್ಣೆ ಹಚ್ಚಿದ್ರೆ ಏನೇನು ಉಪಯೋಗ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಕೈಯೆಣ್ಣೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಏಕೆಂದರೆ ಅದು ತಲೆಗೆ ತಂಪು ಕೊಡುತ್ತೆ. ಕೂದಲು ಉದುರುವಿಕೆ ಆಗಿರಲಿ, ಈಗ ಬೇರೆ ಬೇರೆ ಆಯಿಲೆಲ್ಲ ಹಚ್ತಾರೆ ಕೂದಲು ಉದುರುತ್ತೆ ಅಂದ್ಕೊಂಡು. ಹರಳೆಣ್ಣೆ ಹಚ್ಚಿದ್ರೆ ಅದು ಬುಡದ ನಾಳಕ್ಕೆ ಹೋಗಿ ಗಟ್ಟಿಯಾಗಿ ನಿಲ್ಲುತ್ತೆ, ಕೂದಲನ್ನ ಅದೇ ರಕ್ಷಣೆ ಮಾಡುತ್ತೆ. ನೀವು ಹಚ್ತಾ ಆಮೇಲೆ ಕೂದಲು ಉದುರುತ್ತಾ ಇರೋದು ಕಡಿಮೆನೂ ಆಗುತ್ತೆ. ನನ್ನ ಕೂದಲು ಫಸ್ಟು ತುಂಬ ಶಾರ್ಟ್ ಇತ್ತು, ಅದನ್ನೇ ಡೈಲಿ ಹಚ್ತಾ ಬಂದೆ. ಅಂದರೆ ವೀಕ್ಗೆ ಒಂದು 2 ಸಲ ಹಚ್ತಾ ಇದ್ದೆ. ಈಗ ಲಾಂಗ್ ಹೇರ್ ಆಗಿದೆ. ಅದು ಫೋಟೋನು ಕೂಡ ನಾನು ಹಾಕ್ತೀನಿ. ಹರಳೆಣ್ಣೆ ಏನಕ್ಕೆ ಹಾಕಬೇಕು ಅಂತಂದರೆ, ನಮ್ಮ ಬಾಡೀಲಿ ಎಷ್ಟೋ ಹೀಟಿನಂಶ ಇರುತ್ತೆ, ಅದರಿಂದ ನಾವು ತಿನ್ನೋ ಫುಡ್ಡೆಲ್ಲ ಹೀಟಿನಂಶ ಎಲ್ಲ ಅಷ್ಟೊಂದು ಇರುತ್ತೆ. ಅದರಿಂದ ಏನಾಗುತ್ತೆ, ಹರಳೆಣ್ಣೆ ಹಚ್ಚಿದ್ರೆ ತಲೆಗೆ ತಂಪಾಗುತ್ತೆ, ಮತ್ತು ಕಣ್ಣು ಉರಿಯಲ್ಲ, ಕಣ್ಣು ಕಟ್ಕೊಳ್ಳಲ್ಲ. ಮತ್ತು ಮಕ್ಕಳಿಗೆಲ್ಲ ಏನಕ್ಕೆ ಹರಳೆಣ್ಣೆ ಹಚ್ಚಬೇಕು ಅಂದರೆ, ಮಕ್ಕಳು ಸ್ವೀಟು ಅದು ಇದು ಅಂತ ಬೇಕ್ರಿ ಐಟಮ್ಸ್ ಎಲ್ಲ ತಿಂತಿರ್ತಾರೆ ಫುಡ್ಡು. ಮತ್ತು ಅವ್ರಿಗೆ ಉಷ್ಣಾಂಶ ಸಿಹಿ ಅಂಶ ತಿಂತ ಉಷ್ಣಾಂಶ ಎಲ್ಲ ಆಗುತ್ತೆ. ಅದರಿಂದ ತಲೆಗೆ ಎಣ್ಣೆ ಹಚ್ಚಬೇಕು ಅಂದರೆ ಹರಳೆಣ್ಣೆ ಹಚ್ಚಬೇಕು. ನೀವು ಮನೇಲಿ ಇಲ್ಲ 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 ಅಂತಂದರೆ ಹೊರಗಡೆ ಅಂಗಡಿಲೆಲ್ಲ ಸಿಗುತ್ತೆ. ನೀವು ಹಚ್ಚಿ ನಿಮ್ಮ ಮನೆಯವ್ರಿಗೆಲ್ಲ ಹಚ್ಚಿ. ಹರಳೆಣ್ಣೆ ತುಂಬಾ ಒಳ್ಳೆಯದು. ಜಾಸ್ತಿ ಹಳ್ಳಿಗಳಲ್ಲಿ ಹರಳೆಣ್ಣೆನೇ ಯೂಸ್ ಮಾಡೋದು, ಅವರೇ ತಯಾರಿಸ್ಕೊತಾರೆ. ನಾವು ತಯಾರಿಸಲ್ಲ, ಏನು ಮಾಡೋದು ಅಂದರೆ ಅಂಗಡಿಲೇ ಸಿಗುತ್ತೆ. ಅದರಲ್ಲೂ ಪ್ರೆಗ್ನೆಂಟ್ ಆಗಿರ್ತಾರಲ್ಲ ಅವರು ತುಂಬಾ ಒಳ್ಳೆಯದು. ಮತ್ತು ಬಾಣಂತಿಯರಿಗೆ, ಪಾಪುಗೆ ಎಲ್ಲ ತುಂಬಾ ಒಳ್ಳೆಯದು. ನಾವು ಬಾಣಂತಿಯಲ್ಲಿದ್ದಾಗ ಜಾಸ್ತಿ ಆಲ್ಮೋಸ್ಟ್ ಮಸಾಲೆ ರುಬ್ಬಿರೋದು, ಆ ಥರದ ಬಜ್ಜಿ, ಮೆಣಸು ಬಜ್ಜಿ, ಬೆಳ್ಳುಳ್ಳಿ ಬಜ್ಜಿ ಆ ಥರ ಎಲ್ಲ ಐಟಮ್ ಕೊಡ್ತಿರ್ತಾರೆ ಮನೇಲಿ ತಿನ್ನೋಕ್ಕೆ ಫುಡ್ಡು. ಆಗೇನಾಗುತ್ತೆ, ನಾವು ಹರಳೆಣ್ಣೆ ಹಚ್ಚಿಲ್ಲ ಅಂದರೆ ತಲೆಗೆ, ನಾವು ಫಸ್ಟೇ ಊಟ ಫುಡ್ಡೆಲ್ಲ ಹೀಟಿನಂಶ ಆ ಥರ ಇರೋದು ಫುಡ್ಡು ಬಾಣಂತಿಯರಿಗೆ ಕೊಡ್ತಾರೆ. ತಂಪಾದರೆ ಶೀತ ಆಗುತ್ತೆ, ನಮಗೂ ಶೀತ ಆಗಿ ಪಾಪುಗೂ ಶೀತ ಆಗುತ್ತೆ ಅಂದ್ಬಿಟ್ಟು ಆ ಥರ ಫುಡ್ಡು ಕೊಡ್ತಾಯಿರ್ತಾರೆ ಮನೇಲಿ. ಮತ್ತು ಹಾಲೆಲ್ಲ ಬರಲಿ, ಮಕ್ಳಿಗೆ ಕುಡಿಸ್ಲಿ ಅಂದ್ಕೊಂಡು ತಲೆಗೆ ತಂಪಾದರೆ ಸ್ವಲ್ಪ ಹೀಟಿನಂಶ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನೀವು ಮನೇಲಿ ಯಾರೋ ನಿಮ್ಮ ಹಸ್ಬೆಂಡ್ ಯಾರೋ ಡ್ರೈವಿಂಗ್ ಮಾಡ್ತಿರ್ತಾರೆ, ಅವ್ರಿಗೆ ಕಣ್ಣು ಕಟ್ಕೊಳ್ಳೋದು, ಸರಿಯಾಗಿ ನಿದ್ದೆ ಇರೋಲ್ಲ, ಕಣ್ಣು ಉರಿಯೋದು ಆ ಥರ ಎಲ್ಲ ಆಗ್ತಾಯಿರುತ್ತೆ. ಹರಳೆಣ್ಣೆ ಹಚ್ಚಿ ನೀವು ವಾರಕ್ಕೊಂದು 2 ಸಲನಾದ್ರು ಹಚ್ಚಿ. ಒನ್ ಡೇಸ್ ಇರ್ತೀವಿ, ಮಾರ್ನಿಂಗ್ ಸ್ನಾನ ಮಾಡಬೇಕು ಅಂದರೂ ಪರವಾಗಿಲ್ಲ, ಒನ್ ಡೇ ಹಚ್ಕೊಂಡು ಮಾರ್ನಿಂಗ್ ಸ್ನಾನ ಕೂಡ ಮಾಡ್ಬೋದು ನೀವು. ಹರಳೆಣ್ಣೆ ತುಂಬಾ ಒಳ್ಳೆಯದು. ಆಗಿನಿಂದನೂ ಜಾಸ್ತಿ ಹರಳೆಣ್ಣೆ ಹಚ್ಚೋದು. ಮತ್ತು ಏರ್ ಫಾಲು ಆಗಲ್ಲ.
ಮತ್ತು ಕೂದಲು ಚೆನ್ನಾಗಿ ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ ಅಂತ ಹೇಳ್ಬೋದು. ಮತ್ತು ಮಕ್ಕಳಿಗೆಲ್ಲ ಅದು ತುಂಬಾ ಒಳ್ಳೆಯದು. ಬೇರೆ ಬೇರೆ ಆಯಿಲೆಲ್ಲ ಹಾಕ್ಬಾರ್ದು, ಯಾಕೆಂದರೆ ಮಕ್ಕಳಿಗೆ ಈಗಿನಿಂದ ಬೇರೆ ಬೇರೆ ಆಯಿಲ್ ಹಾಕಿದ್ರೆ ಕೂದಲು ಉದುರುತ್ತೆ. ಕೂದಲು ಉದುರಿ ಮತ್ತೆ ಡಾಕ್ಟರ್ ಹತ್ರ ಹೋಗಿ ಮತ್ತೆ ಮತ್ತೆ ಬೇರೆ ಬೇರೆ ಆಯಿಲ್ ಹಾಕ್ಬಾರ್ದು. ಅದರಲ್ಲೂ ಮಕ್ಳಿಗಂತೂ ತುಂಬಾ ಹೊಟ್ಟೆ ನೋವು ಬಂದಾಗ ಅಥವಾ ಉಷ್ಣಾಂಶ ಆದಾಗ ಎಣ್ಣೆ ಹಚ್ಚಬೇಕು ತಲೆಗೆ. ಹೊಟ್ಟೆ ಕೆಲವ್ರಿಗೆ ಹೆಣ್ಮಕ್ಳಿಗೆ ಪೀರಿಯಡ್ ಟೈಮಲ್ಲಿ ಹೊಟ್ಟೆ ಹಿಡ್ಕೊಳ್ಳೋದು ಆ ಥರ ಎಲ್ಲ ಆಗುತ್ತೆ. ಯಾಕೆಂದರೆ ನಮ್ಮ ಬಾಡಿಗೆ ನಾವು ತಲೆಗೆ ತಂಪಾಗುವಂಗೆ ಎಣ್ಣೆ ಹಚ್ಚಬೇಕು. ಅದರಿಂದ ಹೊಟ್ಟೆ ಹಿಡ್ಕೊಂಡಾಗೂ ಸಹ ನಾವು ತಲೆಗೆ ಎಣ್ಣೆ ಹಾಕಿರಲಿಲ್ಲ, ಅದಕ್ಕೆ ಕಣ್ಣು ಉರಿಯೋದು ಆ ಥರ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ಫೋನ್ ನೋಡೋದು, ಹಾಗೆ ಫೋನ್ ಎಲ್ಲ ಯೂಸ್ ಮಾಡ್ತೀರಿ, ಕಣ್ಣಿಗೆಲ್ಲ ಎಫೆಕ್ಟ್ ಆಗಿರುತ್ತೆ. ನೀವು ಒಂದು ಹಾಫ್ ಆನ್ ಅವರ್ ಹರಳೆಣ್ಣೆ ತಲೆಗೇ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿದ್ರೆ ರಿಲ್ಯಾಕ್ಸ್ ಆಗ್ತೀರ. ಎಷ್ಟೇ ತಲೆ ಭಾರ ಇರಲಿ, ಸ್ವಲ್ಪ ಹರಳೆಣ್ಣೆ ಕಾಯಿಸ್ಬಿಟ್ಟು ಆರಿಸಿದ್ಮೇಲೆ ಸ್ವಲ್ಪ ಬೆಚ್ಚಗೈತೆ ಅಂದರೆ ನೀವು ಹಚ್ಕೊಳ್ಳಿ. ಮಕ್ಕಳಿಗೆ ಬೆಚ್ಚಗೆ ಮಾಡಿ ಅದನ್ನು ಆರಿದ್ಮೇಲೆ ಹಚ್ಚಬೇಕು. ಯಾಕೆ ಅವಾಗ ಏನೇ ಇದ್ದರೂ ತಲೆನೋವು ಏನಾದ್ರು ಇದ್ರೂ ಸ್ವಲ್ಪ ಕಡಿಮೆ ಆಗುತ್ತೆ. ಅದರಲ್ಲೂ ಬಾಣಂತಿಯರಿಗಂತೂ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ನೀವು ತುಂಬ ತಲೆನೋವು ತಡ್ಕೊಳಕ್ಕೆ ಆಗ್ತಿಲ್ಲ ಬಾಣಂತೀರು ಅಂತಂದರೆ ಇದನ್ನ ಹರಳೆಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿ ತಲೆನೋಯ್ತಿರುತ್ತಲ್ಲ ಅಲ್ಲಿ ಆರಿದ್ಮೇಲೆ ಸ್ವಲ್ಪ ಬೆಚ್ಚಗಿರುವಂಗೆ ಹಚ್ಚಿ, ಆವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಮತ್ತು ಎಣ್ಣೆ ಎಲ್ಲ ಹಚ್ಚಾದ್ಮೇಲೆ ಈ ಥರ ಕೂದಲನ್ನ ಕಟ್ಟಿ ಹಾಕಬೇಕು. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Bye, take care.